Hi friends, good morning ಎಲ್ರಿಗೂ. ಇವತ್ತು ಬೆಳಿಗ್ಗೆನೆ ಒಂದು ಪರ್ಸನಲ್ ಡ್ಯೂಟಿ ಬಂದಿದೆ. 8 ಗಂಟೆಗೆನೆ ಹೋಗ್ತಾ ಇದ್ದೀನಿ. ಅದು ಮುಗಿಸ್ಬಿಟ್ಟು ಪೋರ್ಟರ್ ಆನ್ ಮಾಡೋಣ, ನೋಡೋಣ ಬರ್ರಿ ಇವತ್ತು ಎಷ್ಟು ಡ್ಯೂಟಿ ಆಗುತ್ತೆ ಅಂತ ನೋಡೋಣ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಓಡೋಮೀಟ್ರು ಝೀರೋ ಮಾಡೋಣ. ನಿನ್ನೆ ಟೋಟಲ್ಲು 130.8 ಕಿಲೋಮೀಟ್ರ್ ಓಡಿದೆ ಗಾಡಿ. ಇವತ್ತು ಎಷ್ಟು ಓಡುತ್ತೆ ನೋಡೋಣ. ಈ ಬಾಡಿಗೆ ಬಂದ್ಬಿಟ್ಟು ಸದ್ಯಕ್ಕಿರೋದು ನೈಂಡಳ್ಳಿಲಿ ಹೋಗ್ತಾ ಇದೀನಿ. ಬೇಕ್ರಿ ಶಿಫ್ಟಿಂಗು. ನೋಡಿ ನಮ್ಮ ಯೂನಿವರ್ಸಿಟಿ ಹಿಂಗಿದೆ. ಈಗ ಬಿಸಿಲು ಸ್ಟಾರ್ಟ್ ಆಗ್ತಾ ಉಂಟು.
ಎರಡು ಟ್ರಿಪ್ ಇತ್ತು, ಎರಡು ಟ್ರಿಪ್ ಕಂಪ್ಲೀಟ್ ಆಯ್ತು ಇಲ್ಲಿಗೆ.
ಫಸ್ಟ್ನೇ ಬಾಡಿಗೆ ಮುಗೀತು, ಎರಡು ಟ್ರಿಪ್ ಆಯ್ತು. ಈಗ ಎರಡನೇದು ಹೋಗ್ತಾ ಇದೀನಿ. ಪೋರ್ಟ್ರಲ್ಲಿ ಬಿದ್ದಿದೆ ನೈಂಡಳ್ಳಿಯಿಂದ RR ನಗರ ವಿ ಲೆಗೇಸಿ ಹತ್ರಕ್ಕೆ 348 ರೂಪಾಯಿಗೆ. ಬನ್ನಿ ಹೋಗೋಣ. ಲೋಡ್ ಮಾಡ್ಕೊಂಡು ಏನೋ ಪ್ಲೇವುಡ್ ಐಟಮ್ ಅಂತೆ, ಸದ್ಯಕ್ಕೆ ಹೋಗ್ತಾ ಇದೀನಿ ಲೋಡಿಗೆ. ಅಲ್ಲೇನೆ ಪಿಕಪ್ ಇರೋದು, ಶಿವ್ ಟಿಂಬರ್ ಅಂತ. ಬಂದಿದ್ದಾಯ್ತು.
ಲೋಡು ರೆಡಿ ಇತ್ತು, ಬಂದ ತಕ್ಷಣ ಗಾಡಿ ಬಿಟ್ಟೆ. ನೋಡಿ ಲೋಡ್ ಮಾಡ್ತಿದ್ದಾರೆ. ಡೋರ್ಗಳು 19 ಡೋರೇನೋ ಇದೆಯಂತೆ.
ಲೋಡ್ ಎಲ್ಲ ಮಾಡ್ಕೊಂಡಿದ್ದಾಯ್ತು ಡೋರ್ಸು. ಈಗ ಇಲ್ಲಿಂದ ಹೊರಡ್ತಾ ಇದೀನಿ. 5 ಕಿಲೋಮೀಟರ್ ಇದೆ drop. RR Nagar Aditya layout V legacy ಚೌಟ್ರಿ ಹತ್ರ ಇದೇ ಲೊಕೇಶನ್ನು. ಸದ್ಯಕ್ಕೆ ಅವರು ಪಾರ್ಟಿ ಟಿಫನ್ ಮಾಡಕ್ ಹೋಗಿದಾರಂತೆ, ವೆಯ್ಟ್ ಮಾಡಿ ಅಂದ್ರು, ಬರ್ತೀವಿ ಅಂತ. ಸದ್ಯಕ್ಕೆ ವೆಯ್ಟಿಂಗ್.
ಆಯಿತು, ಆಮೇಲೆ.
ಪೋಟ್ರುನು ಇದು ಮುಗೀತು, ಟಿಫನ್ ಎಲ್ಲ ಮಾಡ್ಕೊ ಬಂದು ಇಳ್ಸಿದ್ರು ಡೋರ್ಸು. ನೋಡೋಣ ಇಲ್ಲಿ ಮುಂದೆ ಎಲ್ಲಾದ್ರೂ ಹೋಗಿ RR gate ಹತ್ರ ಹಾಕೊಳ್ಳೋಣ. ವೆಯ್ಟ್ ಮಾಡೋಣ, ಬೀಳುತ್ತಾ ಹಿಂಗೆ ಅಂತ. ಎಷ್ಟೊತ್ತಿಗೆ ಬೀಳೋದು ಗೊತ್ತಿಲ್ಲ.
4 hours later.
Weight ಮಾಡಿ ಮಾಡಿ ಸಾಕಾಯಿತು. ಯಾವುದೇ ಥರದ ಡ್ಯೂಟಿ ಬೀಳೋ ಲಕ್ಷಣಗಳೇ ಕಾಣ್ತಿಲ್ಲ. ಸದ್ಯಕ್ಕೆ ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಮನೆಯಿಂದನೇ ಯಾವುದಾದ್ರೂ ಡ್ಯೂಟಿ ಬಿದ್ದರೆ ಅಲ್ಲಿಂದನೇ ಹಂಗೆ ಹೋಗೋಣ ಅಂತ ನೋಡೋಣ. ಸದ್ಯಕ್ಕೆ ಮನೆಗೆ ಹೋಗೋಣ. ಗಾಡೀಲಂತೂ ಕುಂತಿ ಕುಂತಿ ಬೋರ್ ಆಗ್ತಿದೆ.
The next day.
Hi friends, good morning ಎಲ್ರಿಗೂ. ಮತ್ತೊಂದು ವಿಡಿಯೋಗೆ ಸ್ವಾಗತ. ದಯವಿಟ್ಟು ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಗೂ ಇನ್ನೂ ವಿಡಿಯೋ ಮಾಡೋಕ್ಕೆ ಉತ್ಸಾಹ ಬರುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ. ಇವತ್ತು ಪೋರ್ಟರ್ ಆನ್ ಮಾಡಿದ್ದೀನಿ ಸದ್ಯಕ್ಕೆ. ಇನ್ನೂ ಯಾವುದೋ ಡ್ಯೂಟಿ ಬೀಳಿಲ್ಲ. ಬೆಳಗ್ಗೆ 8 ಗಂಟೆಗೆ ಆನ್ ಮಾಡಿದ್ದು. ಸದ್ಯಕ್ಕೆ ಎಲ್ಲಾದ್ರೂ ಹೋಗೋಣ ಅಂತ ಹೋಗ್ತಾ ಇದೀನಿ. ಎಲ್ಲರೂ ಮುಂದೆ ಹಾಕೊಳ್ಳೋಣ ಇಂಡಸ್ಟ್ರಿಯಲ್ ಏರಿಯಾ ಕಡೆ ಅಂತ ನೋಡೋಣ. ಸದ್ಯಕ್ಕೆ ನೈಂಡಳ್ಳಿ ಕಡೆ ಹೋಗ್ತಾ ಇದೀನಿ, ಯಾವ್ದಾದ್ರು ಡ್ಯೂಟಿ ಬೀಳುತ್ತೆ ಅಂತ. ಅಲ್ಲಿ ದೀಪಾಂಜಲಿ ನಗರದಲ್ಲಿ ಹಾಕೊಂಡ್ರೆ ಬೀಳುತ್ತೆ, ನೋಡ್ಬೇಕು ಹೋದ್ಮೇಲೆ ಬೀಳುತ್ತಾ ಏನು ಎತ್ತ ಅಂತ.
Many hours later.
ಹೋಟ್ರಲ್ಲಿ ಈ ತರ ಅನುಭವ ಅವಾಗ ಅವಾಗ ಆಗ್ತಾ ಇರುತ್ತೆ. ಬೆಳಿಗ್ಗೆಯಿಂದ ಎಷ್ಟು ವೇಟ್ ಮಾಡ್ತಾ ಇದೀನಿ ಅಂದ್ರೆ ಡ್ಯೂಟಿಗಳು ಬರ್ತಿದೆ ಆಗ್ಲೋ ಈಗ್ಲೋ ಒಂದೊಂದು 10 ಸೆಕೆಂಡ್ ಡಿಲೇ ಇರೋ ಕಾರಣ ಅಕ್ಸೆಪ್ಟೇ ಮಾಡಕ್ ಆಯ್ತಿಲ್ಲ. ಟೈಮ್ ಆಲ್ರೆಡಿ ಮಧ್ಯಾಹ್ನ ಊಟ ಮಾಡೋ ಆಗೋಯ್ತು, 3 ಗಂಟೆ ಆಗ್ತಾ ಬಂತು. ಯಾವ್ದು ಡ್ಯೂಟಿಗಳ ಲಕ್ಷಣಗಳೇ ಕಾಣ್ತಿಲ್ಲ. ಇನ್ನು ಬೋಣಿ ಸಹ ಆಗಿಲ್ಲ ಇವತ್ತು, ಏನು ಅಂತಾನೆ ಗೊತ್ತಿಲ್ಲ. ನೋಡೋಣ, ವೇಟ್ ಮಾಡೋಣ ಇನ್ನೊಂದ್ ಸ್ವಲ್ಪ ಹೊತ್ತು. ಏನು ಮಾಡಕ್ಕಾಗಲ್ಲ, ಡ್ಯೂಟಿ ಬೀಳಿಲ್ಲ ಅಂದ್ರೆ ಸೀದಾ ಮನೆ ಕಡೆನೆ. ಎಷ್ಟೊತ್ತು ಅಂತ ಕೂತಿರೋದು ಗಾಡೀಲಿ, ಯಪ್ಪ ಕುಂತಿ ಕುಂತಿ ಬೇಜಾರಾಗ್ತಿದೆ. ಅಷ್ಟು ಕಾಯ್ದು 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 ಸಾಕಾಗಿದೆ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
The next day.
ಇವತ್ತು ಬೆಳಗ್ಗೆ 9 ಗಂಟೆಗೆ ಡ್ಯೂಟಿ ಬಿದ್ದಿದೆ. ಪಿಕಪ್ಪಿಗೆ ಹೋಗ್ತಾ ಇದೀನಿ ಉಳ್ಳಾಳಿಂದ RR ನಗರ್ಗೆ. ನಿನ್ನೆ ಪೋರ್ಟ್ರಲ್ಲಿ ಯಾವುದೇ ತರ ಡ್ಯೂಟಿ ಬೀಳಿಲ್ಲ. ಇವತ್ತಂತೂ 6 ಗಂಟೆಯಿಂದನೇ ಬೀಳ್ತಿತ್ತು ಡ್ಯೂಟಿ. ಆದ್ರೆ ನಮ್ದು 10 ಸೆಕೆಂಡ್ ಡಿಲೇ ಇರೋ ಕಾರಣ ಅಕ್ಸೆಪ್ಟ್ ಮಾಡಕ್ ಆಯ್ತಾ ಇರ್ಲಿಲ್ಲ. ಈಗ ಸದ್ಯಕ್ಕೊಂದು ಡ್ಯೂಟಿ ಸಿಕ್ಕಿದೆ. ಬೆಳಿಗ್ಗೆಯಿಂದ ಒಂದು 6-7 ಡ್ಯೂಟಿ ಅಕ್ಸೆಪ್ಟ್ ಮಾಡಕ್ ಹೋಗಿ ರಿಜೆಕ್ಟ್ ಆಗಿ ಡಿಲೇ ಇರೋ ಕಾರಣ ಈಗ ಫಸ್ಟ್ ಡ್ಯೂಟಿ ಸಿಕ್ಕಿದೆ. ಪಿಕಪ್ಪಿಗೆ ಹೋಗ್ತಾ ಇದ್ದೀನಿ.
ಓಡೋಮೀಟ್ರು ಝೀರೋ ಮಾಡೋಣ, ಎಷ್ಟು ಕಿಲೋಮೀಟ್ರ್ ಓಡುತ್ತೆ ನೋಡೋಣ. ನಿನ್ನೆ ಅಂತೂ ಬರೀ ಎಂಟಿನೇ 21 ಕಿಲೋಮೀಟ್ರ್ ಓಡಾಡ್ಸಿದ್ದೀನಿ ಗಾಡಿ, ಎಲ್ಲೂ ಡ್ಯೂಟಿ ಬೀಳಲಿಲ್ಲ.
ಇಲ್ಲಿ ಲೆಫ್ಟ್ ಸೈಡ್ ಕಾಣಿಸ್ತಿದೆಯಲ್ಲ, ಇದೇ ಪಿಕಪ್ ಲೊಕೇಶನ್. ವೆಯ್ಟ್ ಮಾಡ್ತಿದ್ದಾರೆ. ಅಲ್ಲೇ 2 ಸತಿ ಫೋನ್ ಮಾಡಿದ್ರು, ಬೇಗ ಬಾರಪ್ಪ ಅಂತ.
ನಮ್ಮನ್ನೇ ಕಾಯ್ಕೊಂಡು ನಿಂತಿದ್ದಾರೆ.
ಅಲ್ಲಿ ಹೋಗ್ತಾ ಇರೋರೆ ಕಸ್ಟಮರು, ನಮ್ಗೆ ವೆಯ್ಟ್ ಮಾಡ್ತಾ ಇದ್ರು. ಒಳಗಡೆ ತಿರ್ಗಿಸ್ಕೋಬೋದು ಬನ್ನಿ ಅಂದ್ರು, ಆದ್ರೆ ಅಲ್ಲಿ ನಮ್ ಟಾಪೇ ಹೋಗಲ್ಲ ಗಾಡಿ, ಕಾರ್ ಮಾತ್ರ ತಿರ್ಗ್ಸಕ್ ಆಗೋದು. ಸದ್ಯಕ್ಕೆ ಮತ್ತೆ ಬಂದು ರಿವರ್ಸ್ ಹೋಗ್ತಾ ಇದೀನಿ ಈಗ. ಏನೋ ವಾಟರ್ ಇದೆಯಂತೆ ಒಂದು, ಹಾಕೊಂಡು ಹೋಗೋಣ. ಇಲ್ಲಿ ಲೋಡ್ ಮಾಡ್ಕೊಂಡಿದ್ದೆಲ್ಲ ಆಯ್ತು. ಈಗ ಹೋಗ್ತಾ ಇದೀನಿ ಡ್ರಾಪ್ ಲೊಕೇಶನ್ ಹತ್ರ. ಇಲ್ಲಿಂದ 11 ಕಿಲೋಮೀಟರ್ ಇದೆ ಡ್ರಾಪ್ ಲೊಕೇಶನ್. ಬನ್ನಿ, ಇವತ್ತು ಪೂರ್ತಿ ಪೋರ್ಟ್ರಲ್ಲಿ ಎಷ್ಟು earnings ಆಗುತ್ತೆ ಅಂತ ತೋರಿಸ್ತೀನಿ, ಪಿನ್ ಟು ಪಿನ್ ನಿಮ್ಗೆ. ಎಷ್ಟು ಮಾಡ್ಬೋದು ಪೋರ್ಟ್ರಲ್ಲಿ ಅಂತ ಕೇಳ್ತೀರಲ್ಲ, ತೋರಿಸ್ತೀನಿ ಬರ್ರಿ ಎಷ್ಟಾಗುತ್ತೆ ಪೋರ್ಟ್ರಲ್ಲಿ ಅಂತ. ನಿನ್ನೆ ಅಂತೂ ಒಂದು ಡ್ಯೂಟಿನೂ ಮಾಡಿಲ್ಲ, ಬೀಳ್ತಿತ್ತು, ಅಕ್ಸೆಪ್ಟ್ ಮಾಡಕ್ ಆಯ್ತಾ ಇರ್ಲಿಲ್ಲ. 10 ಸೆಕೆಂಡ್ ಡಿಲೇ ಇರೋ ಕಾರಣ. ಸಂಜೆ ಮೇಲೆ ಎಲ್ಲೆಲ್ಲಿ ಬೇಕು ಅಲ್ಲಲ್ಲೇ ಕೊಡ್ತಿದ್ದ. ಇನ್ನು ಸಂಜೆ ಮೇಲೆ ಎಲ್ಲೆಲ್ಲಿ ಬೇಕು ಅಲ್ಲಲ್ಲೇ ಹೋದ್ರೆ ಆ ಕಡೆಯಿಂದ ಮತ್ತೆ ಬರಕ್ ಡ್ಯೂಟಿ ಬೀಳಲ್ಲ. ಸುಮ್ಮನೆ ಹೋಗಿದ್ದು ಬರೋದು ಕರೆಕ್ಟಾಗಿ ಡೀಸೆಲ್ಗೆ ಕಮಿಷನ್ಗೆ ಆಗುತ್ತೆ ಅಷ್ಟೇ ಸಂಜೆ ಮೇಲೆ ಲಾಂಗ್ ಹೋದ್ರೆ.
ಲೊಕೇಶನ್ ಹತ್ರ ಬಂದಿದ್ದಾಗಿದೆ, ಇಳಿಸ್ತಿದ್ದಾರೆ. ಇಳಿಸ್ಬಿಟ್ಟು ನೋಡ್ಬೇಕು ಯಾವ್ದು ಬೀಳುತ್ತೆ ಅಂತ ಇಲ್ಲಿಂದ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ? ಇನ್ನೊಂದ್ಸಲ ಹೇಳು.
ಫಸ್ಟ್ನೇದು ಪೋರ್ಟರ್ ಬಾಡಿಗೆ ಮುಗಿತಿದ್ದಂಗೆ ಮತ್ತೆ ಎರಡನೇದು ಪರ್ಸ್ನಲ್ ಬಾಡಿಗೆ ಬಂದಿದೆ. ಸುಂಕದಕಟ್ಟೆಯಿಂದ ಮತ್ತೆ ಇಲ್ಲಿಗೆ ಬರಬೇಕು, RR ನಗರ್ಗೆ. ಸದ್ಯಕ್ಕೆ ಇಲ್ಲಿಂದ ಒಂದು ಸುಂಕದಕಟ್ಟೆ 20 ಕಿಲೋಮೀಟ್ರ್ ಆಗ್ಬೋದು. ಬನ್ನಿ ಹೋಗೋಣ ಸುಂಕದಕಟ್ಟೆಗೆ. ಈಗ ಎರಡನೇ ಬಾಡಿಗೆ ಹತ್ರ ಬಂದಿದ್ದೀನಿ. ಗೇಟ್ ರೆಡಿ ಆಗಿಲ್ಲ ಇನ್ನು. ಸೊ ವೆಯ್ಟಿಂಗ್, ಇನ್ನೂ ಒಂದು ಅರ್ಧ ಗಂಟೆ ಆಗುತ್ತಂತೆ. ಸದ್ಯಕ್ಕೆ ಫ್ರೇಮ್ ಎಲ್ಲ ರೆಡಿ ಆಗಿದೆ, ಲೋಡ್ ಮಾಡ್ತಿದ್ದಾರೆ. ಅದೊಂದು, ಇದೊಂದು, ಇದೊಂದು, ಇದು ಮೂರು, ಟೋಟಲ್ ಆರು ಫ್ರೇಮ್. ಈಗ ಡ್ರಾಪ್ ಎಲ್ಲಪ್ಪ ಅಂದ್ರೆ ಇದು RR ನಗರ. ಬೆಳಿಗ್ಗೆ ಪೋರ್ಟ್ರಲ್ಲಿ ಎಲ್ಲೋಗಿದೆ ಅಲ್ಲೇನೇ ಇದೆ ಡ್ರಾಪ್. ಅದ್ರ ಪಕ್ಕನೇ ಸ್ವಲ್ಪ ದೂರ, ಅಲ್ಲಿಂದ ಅರ್ಧ ಕಿಲೋಮೀಟ್ರು. ಇದು ಅಲ್ಲೋ ಮಾಡ್ಬಿಟ್ಟು ಅಲ್ಲಿಂದಾನೇ ಮತ್ತೆ ಒಂದು ಕನಕಪುರ ರೋಡ್ಗಿದೆ ಬಾಡಿಗೆ. ಬನ್ನಿ ಹೋಗೋಣ. ಇಲ್ಲಿ ಬಂದು ಗೇಟ್ ಕೊಟ್ಬಿಟ್ಟು ಹೋಗ್ಬೇಕಾಯ್ತು, ಆದರೆ ಫಸ್ಟ್ ಗೇಟ್ ಹತ್ರನೇ ಹೋಗ್ಬಿಟ್ಟು. ಇಲ್ಲಿ ಅನ್ಲೋಡ್ ಗೇಟು ಇಲ್ಲಿಗೆ. ಈ ಮರ ಎಲ್ಲ ಹಾಕೋಬೇಕು ಈಗ ಗಾಡಿಗೆ. ಗೇಟ್ ಇಳಿಸ್ತವ್ರೆ ಮರ ಸೈಡ್ ಮಾಡ್ಕೊಂಡು. ಫೈನಲಿ ಲೋಡೆಲ್ಲ ಆಗಿದ್ದಾಯ್ತು. ಕ್ಲೀನು ಕಟ್ಟಿದ್ದೀನಿ, ಅದು ಹೆಂಗೆ ಬಿಚ್ಕೊಳ್ಳುತ್ತೇನೋ ಗೊತ್ತಿಲ್ಲ. ಹಿಂದೆ ಇಷ್ಟು ಆಚೆ ಇದೆ, ಮುಂದೆ ಎಷ್ಟು ಆಚೆ ಇದೆ ನೋಡೋಣ. ಪೊಲೀಸ್ ಅವರು ಹೆಂಗೋ ಗೊತ್ತಿಲ್ಲ, ಇದ್ರೆ 500 ರೂಪಾಯಿ ಫಿಕ್ಸು. ಪೊಲೀಸ್ ಅವರಂತೂ ಎಲ್ಲೂ ಹಿಡೀಲಿಲ್ಲ. ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದಾಯಿತು. ಗಾಡಿ ಖಾಲಿ ಆಗ್ತಿದೆ. ಖಾಲಿ ಆದಮೇಲೆ ಪೋರ್ಟರ್ ಆನ್ ಮಾಡಬೇಕು. ಫೈನಲಿ ಇಲ್ಲೆಲ್ಲ ಇಳಿಸಿದ್ದಾಯ್ತು. ಇಲ್ಲಿಂದ ಇದೊಂದು ರಾಡ್ ಇದೆ, ಅವ್ರ ಫ್ಯಾಕ್ಟ್ರಿಗೆ ಹಾಕ್ಬೇಕು. ತಗೊಂಡು ಹೋಗ್ತಾ ಇದ್ದೀನಿ. ಪೋರ್ಟ್ರ್ ಆಫ್ ಮಾಡ್ತೀನಿ ಅಷ್ಟೇ, ಏನು ಮಾಡೋಕ್ಕಲ್ಲ. ಪಾಪ ಎಲ್ಲೋ ಮರಿ ಹಾಕಿತ್ತು ಅನ್ಸುತ್ತೆ, ತುಂಬಾ ಹೊಟ್ಟೆ ಹಸ್ತಿತ್ತು. ಸ್ವಲ್ಪ ಪೆಡಿಗಿರಿ ಹಾಕ್ತೆ, ತಿಂತಿದ್ದೆ. ಸದ್ಯಕ್ಕೆ ಇವತ್ತಿನ ಕತೆ ಇಷ್ಟು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.